ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬ್ಲಡ್ ಕೊಟ್ಟರೆ ಮನುಷ್ಯನಿಗೆ ಜೀವ ಉಳಿಸುವ ಕಾರ್ಯಕ್ರಮ. ಆ ಕಾರಣಕ್ಕ ಈ ಕಾರ್ಯಕ್ರಮವನ್ನು ನಮ್ಮ ರಹಮತ್ ಅಲಿ, ಆಸೀಮ್, ಇಜಾಜ್ ಖಾದ್ರಿ ಅವರು, ರಹಮತ್ ಅಲಿ ಜಾಗೀರ್ದಾರ್, ಮೆಹಬೂಬ್ ಖುರೇಶಿ ಇವೆಲ್ಲರೂ ಈ ಕಾರ್ಯಕ್ರಮ ಮಾಡೋದಾಗ ಎಲ್ಲ ಮೀಟಿಂಗ್ ಮಾಡಿದಾಗ ಇದು ಮೊದಲನೇದಾಗಿ ಬ್ಲಡ್ ಕ್ಯಾಂಪ್ ಮಾಡಮ್ಮ, ಚೆನ್ನಾಗಿರ್ತೈತಿ, ಒಳ್ಳೇದಾಗಿರ್ತೈತಿ. ನಮ್ಮ ಪ್ರವಾದಿಯವರು ಹುಟ್ಟಿದ ದಿವಸ ಇವತ್ತು ಪ್ರತಿಯೊಬ್ಬರಿಗೆ ಒಂದು ಮೆಸೇಜ್ ಮೂಡ್ತೈತಿ. ಸ್ವಲ್ಪ ಒಂದು ಎರಡು ಕಡೆ ಒಂದೆರಡು ಮಾತು ಬಂದು ಇದು ಹಿಂಗ್ ಮಾಡಬಾರ್ದಿತ್ತು, ಅದು ಹಂಗ್ ಮಾಡಬಾರ್ದಿತ್ತು ಅಂತ. ಈ ಊರಂದ್ಮೇಲೆ ಎಲ್ಲಾರು ದೊಡ್ಡವರು ಹಿರಿಯವರು ಎಲ್ಲರೂ ಒಂದೊಂದು ಮಾತಾಡ್ತಾರ. ಆದ್ರೆ ಸರ್ವರಿಗೆ ಎಲ್ಲ ಕೆಲಸ ಮಾಡಿ ಚೆನ್ನಾಗಿರ್ಬೇಕಂತೇಳಿ ನಾವು ಈ ಕಾರ್ಯಕ್ರಮ ಚಾಲನೆ ಮಾಡಿದ್ವಿ. ಪ್ರತಿ ಟೈಮ್ ಯಾವುದೇ ಮಿಲಾದನ್ ನಬಿ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೆಲಸ ಮಾಡ್ತೀವಿ, ಪ್ರತಿಯೊಬ್ಬರು ಕೆಲಸ ಮಾಡ್ತಾರ. ಎಲ್ಲ ಕಡೆ ಅನ್ನದಾಸೋಹ, ನಮ್ಮ ಫ್ರೂಟ್ ಹಂಚೋದು, ಬ್ಲಡ್ ಕೊಡೋದು ಎಲ್ಲ ಪ್ರಪಂಚದಾಗ ಈ ಕೆಲಸ ನಡೀತಿರ್ತದೆ. ಆ ಕಾರಣಕ್ಕೆ ನಾವೆಲ್ಲರೂ ಸರಿ ಕೆಲಸ ಮಾಡಿವಿ. ಆಮೇಲೆ ನಮ್ಮ ಹಿರಿಯರಾದ ಸಾದಿ ಖುರೇಶಿ ಅವರಿಗೆ ಈ ತರ ಮಾಡಬೇಕು, ಸಿಮೆಂಟ್ ರೋಡ್ನಲ್ಲಿ ಮಾಡಿದ್ರೆ ಹೆಂಗಿರ್ತೈತಿ ಅಂತ ಹೇಳಿದ್ರೆ ಖಲೀಲ್ ಖುರೇಶಿ ಅವ್ರಿಗೆ ಕೇಳಿದ್ದೀವಿ. ಆಮೇಲೆ ಎಲ್ಲರೂ ಈ ಎಷ್ಟು ಮಂದಿ ನಮ್ಮ ಲಾಲ್ ಚಂದ ಸಾಬ್ ಅಂತೇಳಿ ಲಾಲ್ದಾರಿ ಅಂತ ಹೇಳ್ತಾರೆ, ಅವ್ರಿಗೆ ಕೇಳಿದ್ವಿ. ಎಲ್ಲ ಇಲ್ಲಿ ಖುರೇಶಿ ಬಾಂಧವರಿಗೆ ಕೇಳಿದೀವಿ. ಶಂಶು ಸಾಬ್ ಸೋಟಿ ಖುರೇಶಿ ಅವ್ರಿಗೆ ಕೇಳಿದ್ವಿ. ಇನೂಸ್ ಅವರು ಸೋಟಿ ಖುರೇಶಿ ಅವರಿಗೆ ಕೇಳಿದ್ವಿ. ಪೇಪರ್ ಕೇಳಿದಾಗ ಎಲ್ಲರೂ ಒಪಿನಿಯನ್ ಒಳ್ಳೇದಾಗಿ ಬಂತು. ಈ ಬ್ಲಡ್ 200-250 ಮಂದಿ ಕೊಡಕ್ ರೆಡಿ ಆಗ್ಯಾರ ನಮ್ಮಲ್ಲಿ. ಆದ್ರೆ ನಮ್ಮ DHO ಸಾಹೇಬರು ಒಂದು 80-100 ಕೊಟ್ಟರೆ ಚೆನ್ನಾಗಿರ್ತದೆ ಹಣ, ಯಾಕಂದ್ರೆ ಮತ್ತೆ ಬ್ಲಡ್ ಆಮೇಲೆ ಏನಾಗುತ್ತೆ ಏನನ್ನ ಆಗುತ್ತೆ ಅಂತ ಹೇಳಿ ಹೇಳಿದ ಕಾರಣಕ್ಕೆ ಕಡಿಮೆ ಮಾಡಿವಿ. ಇನ್ನು ಮಿನಿಮಮ್ 250ರಿಂದ ಜಾಸ್ತಿ 300 ತನಕ ಬ್ಲಡ್ ಕೊಡೋರು ಯಂಗಿಸ್ಟರ್ಸ್. ಆ ದೇವರಿಗೆ ಅವ್ರಿಗೆ ಶಕ್ತಿ ಕೊಳ್ಳಿ, ಪ್ರತಿಯೊಬ್ಬರಿಗೆ ಇಂಥ ಕೆಲಸ ಮಾಡಕೊಳ್ಳಿ. ಜಾತಿ ಧರ್ಮ ಭೇದ ಭಾವ ಬಿಟ್ಟು ಎಲ್ಲರಿಗೆ ಬ್ಲಡ್ ಕೊಡೋದು ಒಂದು ಬುದ್ಧಿ ಒಂದು ಕೊಳ್ಳಿ. ಯಾರಿಗೆ ಬ್ಲಡ್ ತೊಗೊಳ್ಳೋದಂತ ಕಷ್ಟ ಕಾಲ ಬರಬಾರ್ದು, ಎಲ್ಲರಿಗೆ ಆರೋಗ್ಯ ಆಯುಷ್ಯ ಕೊಳ್ಳಿ ಅಂತೇಳಿ ನಾ ದೇವರಲ್ಲಿ ಅಲ್ಲನಲ್ಲಿ ಪ್ರಾರ್ಥಿಸ್ತೀನಿ. ಅಸ್ಸಲಾಮು ಅಲೈಕುಮ್.
ಆಶಯಗಳು ಕೂಡ. ಆಮೇಲೆ ವೇದಿಕೆ ಮೇಲೆ ಕುಳಿತಿರುವಂಥ ಎಲ್ಲ ಗುರುಗಳಿಗೆ, ಮಾನ್ವಿ ತಾಲೂಕಿನ ಎಲ್ಲ ಹಿರಿಯ ಮುಖಂಡರಿಗೆ ಮತ್ತು ಈ ಮುಸ್ಲಿಂ ನೌಜವಾನ್ ಕಮಿಟಿಯ ಎಲ್ಲ ಸದಸ್ಯರು, ಯಾಕಂದರೆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮೇನ್ ಕೇಂದ್ರ ಬಿಂದು ಅವರು. ಸರ್ ಈ ಥರ ಒಂದು ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಹಮ್ಮಿಕೊಳ್ಬೇಕಂತ ಮಾಡಿದ್ದೀವಿ ಅಂತ ಹೇಳಿದಾಗ ತುಂಬ ಖುಷಿ ಆಯಿತು. ಯಾಕಂದ್ರೆ ಇಂಥ ಒಂದು ಕಾರ್ಯಕ್ರಮಗಳು ಮತ್ತೆ ಮತ್ತೆ ಆಗ್ತಾ ಇರಬೇಕು. ಯಾಕಂದ್ರೆ ಈ ಬ್ಲಡ್ ಅನ್ನೋದು, ರಕ್ತ ಅನ್ನೋದೇನಿದೆ ಅದು ಎಷ್ಟೇ ದುಡ್ಡು ಕೊಟ್ಟರು ಕೂಡ ಸಿಗದೇ ಇರೋಂಥ ವಸ್ತು. ನಾವು ಏನ್ ದಾನ ಮಾಡಿದ್ರು ಮಾಡ್ಬೋದು, ಆದ್ರೆ ನಮ್ಮಲ್ಲಿ ಈಗ ರಕ್ತದಾನ ಮಾಡಿದಾಗ ಅದೊಂದು ಸಂತೃಪ್ತಿ ಭಾವನೆ ಏನ್ ಬರುತ್ತಲ್ಲ, ಅದು ಏನ್ ಬೇರೆ ಏನ್ ಕೊಟ್ಟರು ಕೂಡ ಸಿಗಲ್ಲ ಅನ್ನೋದೊಂದು ಹೇಳಕ್ ಇಚ್ಛೆ ಪಡ್ತೀನಿ. ಅದೇ ರೀತಿ ಈಗ ಬಹಳಷ್ಟು ಕಡೆ ಈಗ ಬ್ಲಡ್ ಬಹಳಷ್ಟು ಇಬ್ಬರಿಗೂ ಲಾಭ ಇದೆ, ಕೊಡೋರ್ಗೂ ಲಾಭ ಇದೆ, ತಗೊಳ್ಳೋರ್ಗೂ ಕೂಡ ಲಾಭ ಇದೆ. ಮೊದಲು ಕೊಡೋರ್ಗೆ ಏನ್ ಲಾಭ ಇದೆ ಅಂತ ಹೇಳ್ತೀನಿ. ಕೊಡೋರ್ಗೆ ಈಗ ನಿಮ್ಮ ಹಾರ್ಟ್ ಬಹಳ ಚೆನ್ನಾಗಿ ಮುಂದೆ ಕೆಲಸ ಮಾಡ್ಬೇಕು ಅಂತಂದಾಗ ಈ ಬ್ಲಡ್ ಅವಾಗ ಅವಾಗ ಕೊಡ್ತಾ ಇದ್ರೆ ನಿಮ್ಮ ಹಾರ್ಟ್ ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತೆ. ಅದೇ ರೀತಿಯಾಗಿ ಲಿವರ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಪ್ರತಿಯೊಂದು ನಮ್ಮ ಬಾಡಿಯಲ್ಲಿರುವ ಅಂಗಾಂಗಗಳು ಚೆನ್ನಾಗಿ ಕೆಲಸ ಮಾಡಬೇಕು ಅಂತಂದ್ರೆ ಅವಾಗ ಅವಾಗ ಬ್ಲಡ್ ಡೊನೇಷನ್ ಮಾಡೋದ್ರಿಂದ ಚೆನ್ನಾಗಿ ಕೆಲಸ ಆಗುತ್ತೆ. ಅದೇ ರೀತಿಯಾಗಿ ಈಗ ನಿಮಗೆ ಕೊಡೋರಿಗೆ ಏನಪ್ಪಾ ಅಂತಂತಂದ್ರೆ, ಈಗ ನಾವು ಬಹಳಷ್ಟು ಇವತ್ತಿನ ದಿವಸ ಸರಿಯಾಗಿ ಓಡಾಡ್ತಾ ಇಲ್ಲ, ಏನಿಲ್ಲ, ಬೊಜ್ಜು ಎಲ್ಲ ಮೈಯಲ್ಲಿ ಬಹಳ ಇದೆ. ಸೊ ಈ ಒಂದು ಬ್ಲಡ್ ಡೊನೇಷನ್ ಮಾಡೋದ್ರಿಂದ ಒಬೆಸಿಟಿ ಕೂಡ ಕಡಿಮೆ ಆಗುವಂತ ಚಾನ್ಸಸ್ ಬಹಳ ಇದೆ. ಸೊ ಅದೇ ರೀತಿ ಇವತ್ತಿನ ದಿವಸ ನಾವು ಕೊಡುವವರಿಗೆ ಈಗ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಇವತ್ತಿನ ದಿವಸ ಥೆಲಸೀಮಿಯಾ ಅಂತ ಸಣ್ಣ ಒಂದು ದೊಡ್ಡ ಕಾಯಿಲೆಯಿಂದ ಬಳಲ್ತಿದ್ದಾರೆ. ಅವರಿಗೆ ಪ್ರತಿ ತಿಂಗಳು ಕೂಡ ರಕ್ತ ಬೇಕಾಗ್ತದೆ. ಆ ಒಂದು ಪ್ರತಿ ತಿಂಗಳ ರಕ್ತ ಬೇಕಾದಾಗ ಅವರು ಈ ನಾವು ದುಡ್ಡು ಕೊಟ್ಟರೆ ಏನು ಸಿಗಲ್ಲ, ಬಟ್ ಅದೇ ಈ ತರ.
ರಕ್ತದಾನ ಸ್ವಂತದ್ದು ರಕ್ತ. ರಕ್ತ ಎಂದು ಅಂದ್ರೆ ಸ್ವಂತದ್ದು. ಬೇರೆ ದಾನ ಮಾಡ್ಬೇಕಾದ್ರೆ ಯಾರೋ ಕಲ್ಸಿದ್ರೆ ನಾವು ದಾನ ಮಾಡ್ಬೋದು, ವಿದ್ಯೆದಾನ. ಊಟ ಹಂಚಲಿಕ್ಕೆ ಶಕ್ತಿ ಕೊಟ್ಟಿರ್ತಕ್ಕಂಥ ಹಣವನ್ನು ನಾವು ಮತ್ತೆ ದಾನ ಮಾಡಿದ್ರೆ ಅದು ಇನ್ನೊಬ್ರು ಕೂಡ ಅದರ ಪಾಲಾಗ್ಬೋದು. ಆದ್ರೆ ರಕ್ತದಾನ ಅನ್ನುವಂಥದ್ದು ಸ್ವಂತದ ದಾನ. ಇದಕ್ಕೆ ಬಹಳ ಮುಖ್ಯವಾಗಿ ಒಂದು ಮಾತು ಹೇಳ ಬಯಸ್ತೇನೆ. ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ರಹಮತ್ ಅಲಿ ಮತ್ತು ಅಬೀಬ್ ಸರ್ ಅವರ ಟೀಮ್ ತಂಡಕ್ಕೆ ವಿಶೇಷ ಜೋರಾಗಿ ಚಪ್ಪಳೆ ತಟ್ಟಬೇಕು, ಜೋರಾಗಿ ಚಪ್ಪಳೆ ತಟ್ಟಬೇಕು, ಮನಸ್ಫೂರ್ತಿಯಿಂದ ಚಪ್ಪಳೆ ತಟ್ಟಬೇಕು. ಕಾರಣ ಇಷ್ಟೇ, ಈ ಕಾರ್ಯಕ್ರಮ ಎಷ್ಟು ಅದ್ಭುತ ಅಂತ ಕೇಳಿದ್ರೆ, ರಕ್ತವನ್ನು ದಾನ ಮಾಡುವಂತ ದಿನ ಇಡೀ ಪ್ರಪಂಚದಲ್ಲೇ ಒಂದು ಮಾತನ್ನ ಅರ್ಥಕೋಬೇಕು, ಗಮನಿಸಬೇಕು. ಇಡೀ ಪ್ರಪಂಚದಲ್ಲಿ ಯಾವುದೇ ಒಂದು ಕಂಪನಿಗಳು ತಯಾರಿಸಿರುವಂತಹ ಒಂದು ಏಕೈಕ ವಸ್ತು ಅಂದ್ರೆ ರಕ್ತ. ಇವತ್ತಿಗೂ ಕೂಡ ಯಾವುದೇ ಕಂಪನಿ ತಯಾರು ಮಾಡಕ್ಕಾಗ್ಲಿಲ್ಲ, ಯಾವುದೇ ಕಂಪನಿ ತಯಾರು ಮಾಡಕ್ಕಾಗ್ಲಿಲ್ಲ. ಅದಕ್ಕೆ ಇದರ ದಾನ ಅಂತ ಕರೆದ್ರು. ಯಾಕೆ ಕರೆದ್ರು ಅಂತಂದ್ರೆ, ಯಾವುದೇ ಹಣವನ್ನ ಬಯಸದೆ, ಆಪೇಕ್ಷವನ್ನ ಬಯಸದೆ, ಗೌರವವನ್ನ ಬಯಸದೆ, ಏನನ್ನೂ ಬಯಸದೆ ಇರುವಂತ ದಾನ ಮಾಡಿದಾಗ ಮಾತ್ರ ಅದು ದಾನಕ್ಕೆ ಶ್ರೇಷ್ಠ ಆಗ್ತದೆ. ಅದು ಅಂತದ್ದೇನಂದ್ರೆ ದೇಹದಲ್ಲಿರ್ತಕ್ಕಂಥ ರಕ್ತ. ಬಹಳ ರಕ್ತ ತಗೊಳ್ಳೋದರಿ, ಬಹಳ ಗಮನಿಸಿ ಕೇಳಬೇಕಂದ್ರೆ 350 ml ಮಾತ್ರ ತಗೊಳ್ಳಾಗ್ತದೆ ರಕ್ತ. ಆದ್ರೆ ತಿಳ್ಕೊಂಡಿರ್ಬೇಕು ನಿಮಗೆ, 350 ml ಕೇವಲ ಒಂದು ಸಣ್ಣ ಪಾಕೆಟ್ ಅಲ್ಲಿ ತಗೊಳ್ತಕ್ಕಂಥ ರಕ್ತ ನಿಮಗೆ 24 ತಾಸಲ್ಲಿ ಮತ್ತೆ ಜನರೇಟ್ ಆಗ್ತದೆ, ಹೊಸ ರಕ್ತ ಬರ್ತದೆ. ಹಳೆ ರಕ್ತದಲ್ಲಿರ್ತಕ್ಕಂಥ ರೋಗಾಂಶಗಳೆಲ್ಲ ಅವು ಸತ್ತೋಗ್ತವೆ. ಆ ಪ್ಯೂರಿಫಿಕೇಶನ್ ಮಾಡಿದಾಗ ಆ ರಕ್ತದ ಕಣಗಳೆಲ್ಲ ಹೊರಗೋಗ್ತವೆ. ವ್ಯಕ್ತಿ ರಕ್ತ ಕೊಟ್ಟ ನಂತರ ಚುರುಕಾಗ್ತದೆ. ಮತ್ತೆ ಆ ವ್ಯಕ್ತಿ ರಕ್ತ ಕೊಟ್ಟಾಗೆಲ್ಲ ಅವನ ಕಣ್ಣು ದೃಷ್ಟಿ ತುಂಬಾ ಚೆನ್ನಾಗಾಗ್ತದೆ.
ಆ ರಕ್ತ ಕೊಡುವ ಮುಖಾಂತರವಾಗಿ ಆ ವ್ಯಕ್ತಿಯಲ್ಲಿ ಅನೈತಿಕವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ನೈತಿಕತೆ ಒಳಗಡೆ ದೇಹದ ರಚನೆಗಳಾಗಿರ್ಬೋದು, ಮಾನಸಿಕ ರಚನೆಗಳಾಗಿರ್ಬೋದು, ಮಾನಸಿಕ ವಿಚಾರಗಳಾಗಿರ್ಬೋದು, ಒಳ್ಳೆ ಒಳ್ಳೆ ಬೆಳವಣಿಗೆಗಳು ಕಾಣ್ತವೆ ರಕ್ತ ಕೊಡುವುದರಿಂದ. ಹೀಗಾಗಿ ಈ ರಕ್ತ ಕೊಡುವಂತ ವಿಶೇಷತೆ ಏನಿದೆ ಅಂದ್ರೆ ಅದು ಯುವಕರಲ್ಲಿ ಅಷ್ಟೇ ಇಲ್ಲ, ಯಾರು ಬೇಕಾದ್ರೂ ಕೊಡ್ಬೋದು. ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳ್ರಿ. ಒಂದು ಸಲ ಇಲ್ಲೇ ಮಾನ್ವಿಯಲ್ಲಿ ಒಂದ್ ಕಡೆ ಎಲ್ಲೋ ನಾವು ರಕ್ತದಾನ ಮಾಡ್ಬೇಕಾದ್ರೆ ಬಹಳ ಜನ ಯುವಕರು ಅಂಜುತ್ತಾ ಇದ್ರು, ನಾವು ರಕ್ತದಾನ ಮಾಡ್ಬೇಕಾ, ನಾವು ಕೊಡ್ಬೋದಾ, ನಮ್ಗೆ ಕೊಡಕ್ ಬರ್ತದಿಲ್ಲ, ನಾವ್ ಯಾವಾಗೂ ಕೊಟ್ಟಿಲ್ಲ, ನಾವು ಏನಾಗ್ತದೆ ಏನಿಲ್ಲ ಅಂತ. ಒಂದು ಹುಡುಗಿ ಬಂದು, ನನ್ನ ಸ್ಟೂಡೆಂಟು ರೇಖಾ ಅಂತ ಒಂದು ಹುಡುಗಿ, ಸರ್ ನಾನು ರಕ್ತ ಕೊಡ್ತೀನಿ ಸರ್ ಅಂತ ಬಂದು ಬೆಡ್ ಮೇಲೆ ಮಲ್ಕೊಂಡು ಆ ಹುಡುಗಿ ನೋಡಿ ಎಷ್ಟೋ ಹುಡುಗರು ಕೊಡ್ತಾರೆ ರಕ್ತ. ಒಂದು ಹೆಣ್ಮಗಳು ಕೂಡ ರಕ್ತ ಕೊಡ್ಬೋದು ಅಂತ ನಿಮ್ಗೆ ಈ ಮನವರಿಕೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.